ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಾಂಧವರು, ಹೆಂಗದ್ರಿ? ಇಲ್ಲಿ ಆರಾಮದ್ರಿ? ನಾವು ಆರಾಮದ್ ನೋಡಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಆಕಳು ಮಾರ್ಕೆಟಲ್ಲಿ ಇದೆ ನೋಡಿ. ಈ ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 2ರಿಂದ 3 ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತಿ. ಇವತ್ತು ದೀಪಾವಳಿ ಆದಮೇಲೆ ಸ್ವಲ್ಪ ವ್ಯಾಪಾರ ವಹಿವಾಟು ಕಡಿಮೆ ಆಗೈತೆ ನೋಡ್ರಿ ಆಕಳದು. ನೋಡ್ಬೇಕು, ಇನ್ನು 1.5-2 ತಿಂಗಳು ಹೀಗೆ ಅಂತ ಹೇಳ್ತಿದ್ದಾರೆ. ಸೊ ಆಮೇಲೆ ವ್ಯಾಪಾರ ವಹಿವಾಟು ಚೆನ್ನಾಗಿ ಆದರೂ ಆಗ್ಬೋದು. ಸೊ ಬನ್ನಿ ಹಾಗಾದ್ರೆ ಇವತ್ತು ಮಾರ್ಕೆಟ್ ಯಾವ ಥರ ಆಕಳು ಬಂದಿತ್ತು, ಹೆಂಗೆ ವ್ಯಾಪಾರ ನಡೆದಿತ್ತು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸ ನೋಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಸಾಹಿವಾಲ್ ಕ್ರಾಸ್ ಅಂತ ನೋಡ್ರಿ ಇದು.
ಅಲ್ಲೇ ಒಂದ ಮನ್ ತೊಗೊಂಡಲ್ಲೇ ಒಂದ್ ತೊಗೊಂಡ್ರಂತ.
ಎಷ್ಟನೇ ಸಲ ಅಂದ್ರಿ ಇದು?
ಈಗ ಹಾಕೋದು ಎಳ್ಳೆ ನೋಡಿ.
ಹಾಕಿದ್ರೆ ಎರಡನೇ ಸಲ. ಹಾಲು ಏನು ಕೊಟ್ಟಿದೆ?
ಹಾಲು ಒಂದು 6-6 7 ಲೀಟ್ರ್ ಬಂದ.
6 ಲೀಟ್ರ್ ಕೊಟ್ಟಿದೆ.
ಹಾಂ, ನಾಲ್ಕಲ್ಲು.
ಹಾಲು ಆರಲ್ಲ ರೀ, ನಾಲ್ಕಲ್ಲ. ಓಕೆ, ಸಾಹಿವಾಲ್ ಕ್ರಾಸ್.
ಹಾಂ ಸರ್,
ಏನು ಹೇಳ್ತೀರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ ಒಂದು 85 ಹೇಳ್ತೀವಿ.
85,000. ಎಷ್ಟು ಬಂದ್ರೆ ಬಿಡಂಗದ ರೀ?
ಒಂದು 75 ಅಂದ್ರೆ.
ಸೊ 75,000 ಬಂದರೆ ಬಿಡ್ತಾರಂತ ನೋಡ್ರಿ. ಸೊ ಇನ್ನೂ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗ್ಬೋದು, ವಿಚಾರಿಸ್ಬೋದು. ಸೊ ಈ ಥರ ಹಸುಗಳು ಬಂದಿರ್ತವೆ ನೋಡ್ರಿ.
ಇಲ್ಲೇ ಒಂದ್ ಇನ್ನೊಂದು ಯಾರ ಮುಗಿದ್ರ.
HF.
ನಿನ್ ಫೋನ್ ಹಚ್ಚಿದ್ದೆ ಅವ್ರಿಗೆ, ಬರ್ತಾರ್ರಿ ಮಾವಾರ ಅಲ್ಲೇ ಕಾಣವಲ್ರು.
ಹ್ಞೂ
ಬಾರಪ್ಪ, ಯಾರಿಗ್ ಬೇಡ ಮಾಡ್ರಿ ಮಾಡೋಣ ಒಂದ್ ಕೊಡ್ರಿ.
ಚಾನಲ್ ಯೂಟ್ಯೂಬ್
ಹ್ಞೂ ರೀ,
ಅದ ನೋಡ್ತಿರ್ತೀವಿ ನಾವು ಅದಕ್ಕೆ.
ಹೌದ್ರಣ್ಣ?
ಹಾಂ ಹಾಂ, ರಾಣೆಬೆನ್ನೂರ್ದು ಅದೇ ಈಗ ನೋಡ್ತಾ ಇರ್ತೀನಿ ರೀ ನಾವು.
ಓಕೆ, ಹೌದು ರೀ. HF ಎಷ್ಟನೇ ಸುಲ್ ರೀ ಅಣ್ಣ?
ಹಾಂ, ಇದು ಮೂರನೇ ಸೂಲು.
ಮೂರನೇ ಸುಲು. ಹಾಲು
ಹಾಲು 9 10 ಐತೆ ಒಬ್ಬತ್ತಿಗೆ.
9, 10 ಒಪ್ಪತ್ತಿಗೆ. ಹಾಂ, ಕಡೆಯಲ್ಲಿ ಬಂದೈತೆ ರೀ.
9 10. ಹ್ಞೂ.
ಏನು ರೀ ಅಣ್ಣ ವ್ಯಾಪಾರ?
ವ್ಯಾಪಾರ 92 ಹೇಳ್ತೀನಿ ನಾವು.
92,000.
ಹ್ಞೂ.
ಎಷ್ಟು ಬಂದರೆ ಬಿಡಂಗಿದ್ರಿ?
ಹಾಂ, 81, 82 ಬಂದು ಬಿಡ್ತೀವಿ.
81, 82,000 ಬಂದರೆ ಬಿಡ್ತಾರೆ ಅಂತ ನೋಡಿರಿ. ದಾವಣಗೆರೆಯಿಂದ ಮಂಜಣ್ಣವ್ರು ಬಂದಿದ್ದಾರೆ. ಸೊ ಇದು ಒಂದು ಮತ್ತು ಇದು ಒಂದು ಇವ್ರದ್ದೇ. ಸೊ ಇವಾಗ ಹಸುಗಳು ಬರ್ತಿದ್ದವು ನೋಡಿ. ಇವಾಗ ಮಾರ್ಕೆಟ್ ಸೇರ್ತಾ ಇದೆ ನೋಡ್ರಿ. ಇವಾಗ ಎಕ್ಸಾಕ್ಟ್ ಬೆಳಿಗ್ಗೆ 7:15 ಆಗಿದೆ. 7:15 ಇವಾಗ ಸೇರ್ತಿದ್ದಾವೆ ಹಸುಗಳು.
ಎಷ್ಟು ಅದಾವ ಅಣ್ಣ ಇವತ್ತು?
ಇವತ್ತು 8 ಅದಾವ.
8 ಇದಾವೆ ರೀ. ಮನೆ ಹತ್ರ ಎಷ್ಟು ಕೊಟ್ರಿ?
5 ಕೊಟ್ಟಿನಿ.
5 ಕೊಟ್ಟಿದ್ರಿ. ಹ್ಞೂ ಹಾಂ. ಇದು ಯಾವ ಜಾತಿ ರೀ?
ಸಾಯ್ವಲ್
ಸಾಹಿವಾಲ್, ಬ್ಲ್ಯಾಕ್ ಸಾಹಿವಾಲ್. ಸಖತ್ತಾಯ್ತು ನೋಡ್ರಿ. ಇನ್ನೊಂದು 15 ದಿನ ಹೋಗ್ಬೋದಾ?
68 ಮೂವತ್ತು.
15 ದಿನ ಮೇಲೆ ಹೋಗುತ್ತಲ್ಲ. ಎಷ್ಟನೇ ಸೂಲಿಂದ್ರ ಅಣ್ಣ ಇದು?
ಎರಡನೇ ಕರೆ.
ಎರಡನೇ. ಹಾಲು 10 ಬರುತ್ತೆ ನೋಡ್ರಿ.
ಹಾಲು ಒಂದು 10 ಬರತ್ತ.
ಬ್ಲ್ಯಾಕ್ ಸಾಹಿವಾಲ್. ಏನಣ್ಣ ವ್ಯಾಪಾರ ಇದಕ್ಕೆ?
86
76. ಎಷ್ಟು ಬಂದ? 86. ಎಷ್ಟು ಬಂದ ಬಿಡಂಗಿದ್ರಿ?
75 ಬಂದ್ರೆ.
75,000 ಬಂದು ಬಿಡ್ತಾರೆ ನೋಡ್ರಿ. ಸೊ ಒಳ್ಳೊಳ್ಳೆ ಆಕಳನ್ನ ತೊಗೊಂಬಿಡ್ತಾರೆ ನೋಡ್ರಿ ರಾಣೆಬೆನ್ನೂರಲ್ಲಿ ಇವರು.
ದನ ಅಲ್ಲೇ ಇಲ್ಲ, ದನ ಅಲ್ಲ, ಲೋಕಲ್ ದನ ಅದ.
ಅಲ್ರಿ, ಇದು
ನಮ್ಮಲ್ಲೇ ಹುಟ್ಟಿರೋದು ಲೋಕಲ್ ದನ ಅದ. ಏ
ಫಸ್ಟ್ ಸುಲ್ ರೀ?
ಎರಡನೇ ದನ.
ಎರಡನೇ ಸುಲ್ ಅಂದ್ ನೋಡ್ರಿ ಇದು. ಹಾಲೇನು ಬಂದಿದೆ ಅಣ್ಣ?
ಹಾಂ, ಫಸ್ಟು ಒಂದು 7 8.
ಫಸ್ಟ್ 7 8 ಬಂದಿದೆ. ಹಲ್ಲಾಗೇನೈತ್ರಿ ಅದು?
ನಾಲ್ಕಲ್ ನಾಲ್ಕಲ್.
ನಾಲ್ಕಲ್ಲ. ಎರಡು ಸೇಮ್ ರೀ?
ಹಾಂ, ಎರಡು ಸರ್.
ಓಕೆ.
I
ಇದು ನಾಲ್ಕಲ್ಲ, ಅದು ಎರಡನೇ ಸೂಲು.
ಹಾಂ ಹಾಂ, ಇದು ಒಂದು 7 8.
ಇದು ಹಾಲೇನು ಬಂದಿದೆ? 7 8. ಏನಂತೀರಣ್ಣ ಇದಕ್ಕೆ ಅದಕ್ಕೆ ವ್ಯಾಪಾರ?
78 78 ಹೇಳ್ತೀನಿ.
ಓಕೆ, ಹೆಚ್ಚು ಕಡಿಮೆ ಒಂದು 60 ಮೇಲೆ ಆಗುತ್ತೆ ರೀ.
70 ಹೆಚ್ಚು ಕಮ್ಮಿ ಬಂದರೆ ಕೊಡು.
70 ಹೆಚ್ಚು ಕಡಿಮೆ ಕೊಡ್ತೀರಿ. ಸೊ 70 ಹೆಚ್ಚು ಕಡಿಮೆ ಕೊಡ್ತಾರೆ ನೋಡಿರಿ. ಎರಡನೇ ಸುಲಿನು. ಹೋ ಇದಾವು. ಎಷ್ಟು ತೊಗೊಂಬಂದಿರಿ ಅಣ್ಣ ಇವತ್ತು?
ಹ್ಞೂ, ಇವತ್ತೊಂದು 6 ಬಂದವ.
ಎಷ್ಟು ತೊಗೊಂಬಂದಿರಿ? 6 ಬಂದಿದ್ದಾವೆ ರೀ. ಓಕೆ. ಮನೆ ಹತ್ರ ಎಷ್ಟು ಕೊಟ್ರಿ?
ಮನೆ ತಗೊಂಡು 5 ಕೊಟ್ಟವನು.
5 ಕೊಟ್ಟಿದ್ರಿ. ಫೋನ್ ನಂಬರ್ ಹೇಳಿ ನಿಮ್ಮದು.
900 80 80 909.
900 80 80 909. ನಿಮ್ಮ ಹೆಸರು?
ನಾಗರಾಜ್ ಅಂತ.
ಯಾವ್ರಂದ್ರಿ?
ಹೊನ್ನಾಳಿ ದಿಡ್ಗೂರು ಹಳ್ಳಿ.
ಹೊನ್ನಾಳಿ ಹತ್ರ ಗಿಡ್ಗೂರು ಹಳ್ಳಳ್ಳಿ.
ದಿಡ್ಗೂರು ಹಳ್ಳಿ. ಹ್ಞೂ, ದಿಡ್ಗೂರು ಹಳ್ಳಿ.
ಓಕೆ. ಸೊ ಫ್ರೆಶ್ ಯಾವ ಲೋಡ್ ಬರ್ತೀರಿ ಅಂದರೆ ಹೊಸ ಲಾಟ್
ಅಣ್ಣ, ನಮಗೆ ಯಾವಾಗ ಇರ್ತಾವೆ ಲೋಕಲಾಗಿ, ಇಲ್ಲ ಹಳ್ಳಿ ಮೇಲೆ ತೊಗೊಂಬಂದು ಮನೆಗೆ ಇರ್ತಾವೆ ರೆಡಿ.
ಎಲ್ಲ ಹಳ್ಳಿ ಮೇಲೆ ತೊಗೊಂಬಂದು ಮನೇಲಿ ಇದ್ದೇ ಇರ್ತವೆ, ಯಾವಾಗಲೂ ಇದ್ದೇ ಇರ್ತವೆ ಅಂತ ನೋಡಿರಿ.
ಮನೆ ಇರ್ತಾವೆ. ಹಾಂ, ಮಂಗ್ಳೂರು ಸ್ಟಾಕ್ ಮಾಡ್ಕೊಂತಾರೆ, ಶನಿವಾರ ಸ್ಟಾಕ್ ಮಾಡ್ಕೊಂತಾರೆ.
ಸೊ ಮಂಗಳವಾರ ಶನಿವಾರ ಸ್ಟಾಕ್ ಮಾಡ್ಕೊಂತಾರಂತೆ ಹಳ್ಳಿ ಮೇಲೆ ಖರೀದಿ ಮಾಡಿ. ಸೊ ವಿಚಾರಿಸ್ಬೋದು ಬಂದ್ಬಿಟ್ಟು, ಅಥವಾ ಅವ್ರ ಮನೆ ಹತ್ರನೂ ಹೋಗ್ಬೋದು. ಹಿಂಗಿರುತ್ತೆ ನೋಡಿರಿ.
ಸೊ ತುಂಬ ಚೆನ್ನಾಗೈತೆ ನೋಡ್ರಿ.
ಅಲ್ಲೇ ಇಳಿಸಿ ಬರ್ತಾರಲ್ಲ.
ಅಣ್ಣ ಎಷ್ಟನೇ ಸೂಲಿಂದ್ರಿ ಇದು?
ಅಣ್ಣ, ಈಗ ಹಾಕೋದು ಮೂರನೇದಣ್ಣ.
ಹಾಕಿದ ಮೂರನೇ ಸೂಲು ಅಂದ್ ನೋಡ್ರಿ.
ಹೌದು.
ಹಾಲೇನು ಬಂದಿದೆ ಅಣ್ಣ?
ಹಾಲಣ್ಣ 10-11 ಲೀಟ್ರ್ ಹಿಡಿತಣ್ಣ.
10-11 ಲೀಟ್ರ್ ಹೇಳ್ತಿದ್ದಾರೆ. ಸೊ ಕಡೆಯಲ್ರಿ?
ಹಾಂ, ಕಡೆಯಲ್ಲಿ ಇವಾಗ.
ಕಡೆಯಲ್ಲ. ಏನಂದ್ರೆ ಅಣ್ಣ ವ್ಯಾಪಾರ ಇದಕ್ಕೆ?
ಅಣ್ಣ, ಇದಕ್ಕೆ 86,000 ಅಣ್ಣ.
86,000 ಹೇಳ್ತಿದ್ದಾರೆ. ಸೊ ಎಷ್ಟು ಬಂದರೆ ಬಿಡಂಗಿದ್ರಿ?
ಅಣ್ಣ, 80,000 ಮಟ್ಟ ಬಂದ್ರೆ.
80,000 ಬಂದರೆ ಬಿಡ್ತಾರಂತ ನೋಡ್ರಿ. ತುಂಬ ಚೆನ್ನಾಗೈತಿ. ಸೊ ನೋಡ್ಬೋದು ಕ್ಲೀನಾಗಿ. ಸೊ ಹಾಗೆ ಎಷ್ಟು ತೊಗೊಂಬಿದ್ದೀರಣ್ಣ?
ಅಣ್ಣ, ಮೂರು ಬಂದವಣ್ಣ.
ಮೂರು ಬಂದವ್ರಿ. ಸೊ ಇದೊಂದು ನೋಡಿ, ಕರಿ ತೊಟ್ಟು. ಇದು ಎಷ್ಟನೇ ಸುಲಿಂದ ಅಣ್ಣ?
ಇದು ಮೂರನೇದಣ್ಣ ಇವಾಗ.
ಇದು ಮೂರನೇ ಸುಲು. ಇದು ಹಾಲು ಬಂದ
ಇದು ಕಡೆಯಲ್ಲ, ಇದು ಒಂದು 7-8 ಬರುವ.
7-8 ರೀ. ಏನ ವ್ಯಾಪಾರ ಇದಕ್ಕೆ?
ಇದಕ್ಕೆ 66 ಹೇಳ್ತೀನಿ.
66,000. ಎಷ್ಟು ಬಂದು ಬಿಡಂಗಿದ್ರಿ?
ಇದು ಒಂದು 55 ಬಂದು.
55,000. ಅಣ್ಣ ಯಾವ್ರಿ ನಿಮ್ಮದು?
ದಾವಣಗೆರೆ ಅಣ್ಣ.
ದಾವಣಗೆರೆ. ಕಾಯಂ ಸಿಗ್ತಾವ್ರಿ ನಿಮ್ಮ ಹತ್ರ?
ಹಾಂ, ಸಿಗುತ್ತೆ ನಾವು.
ಫೋನ್ ನಂಬರ್ ಹೇಳ್ತೀರಣ್ಣ ನಿಮ್ಮದು?
ಹಾಂ, ಹೇಳ್ತೇನೆ.
ಹೇಳಿ.
9620 80 87 6 6.
9620808764 ರೀ. ನಿಮ್ಮ ಹೆಸರು?
ಮಾರುತಿ ಅಂತ.
ಮಾರುತಿ ಅನ್ನೋದಂತೆ. ಸೊ ಕಾಯಂ ಸಿಗ್ತಾವಂತ ನೋಡ್ರಿ ದಾವಣಗೆರೆ. ಸೊ ವಿಚಾರಿಸ್ಬೋದು. ಮನೆ ಹತ್ರ ಬಂದ್ರೆ ಕೊಡ್ತೀರಿ? ಹಾಂ.
ಹಾಂ, ಬರ್ತೇನೆ, ಕೊಡ್ತೇನೆ ಅಣ್ಣ.
ಸೊ ಮನೆ ಹತ್ರ ಬಂದು ಕೊಡ್ತಾರಂತ ನೋಡ್ರಿ. ಸೊ ಹೊಸ ಸ್ಟಾಕ್ ಯಾವ ಬರ್ತಾರೆ ಅಂದ್ರೆ ಸೋಮವಾರ ಮಂಗಳವಾರ ಇದ್ದೇ ಇರ್ತಾವೆ ರೀ.
ಮತ್ತೆ ಸೋಮವಾರ ಮಂಗಳವಾರ ಬರ್ತೇನೆ, ಸೋಮವಾರ ಮಂಗಳವಾರ.
ಓಕೆ, ಸೋಮವಾರ ಮಂಗಳವಾರ ಇದ್ದೇ ಇರ್ತಾವಂತ ನೋಡಿ, ವಿಚಾರಿಸ್ಬೋದು ಬಂದು. ಸೊ ನೋಡಿರಿ, ಬೆಳಗ್ಗೆನೆ ಬಂದರೆ ಈ ಥರ ಎಲ್ಲ ಕ್ವಾಲಿಟಿ ಹಸುಗಳು ಸಿಕ್ಕತ್ತಾವು. ಸೊ ಬೆಳಗ್ಗೆ ಎಷ್ಟು ಬೇಗ ಬೇಗ ಬರ್ತೀರ ಅಷ್ಟು ಬೇಗ ಒಳ್ಳೊಳ್ಳೆ ಹಸುಗಳು ಸಿಗ್ತಾವೆ ನೋಡಿರಿ. ಸೊ ಬೆಳಗ್ಗೆ ಇದು 7:30 ಟೈಮಲ್ಲಿ ಮಾಡ್ತಿರೋ ವಿಡಿಯೋ. ಸೊ ಇನ್ನೂ ಬರ್ತಾ ಇದ್ದಾವು. ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರ್ಬೇಕಂದ್ರೆ ಬೆಳಗ್ಗೆ ಬೇಗ ಬರ್ಬೇಕು ನೋಡಿರಿ. ಸೊ ಇನ್ನೂ ಫುಲ್ ಆಗುತ್ತೆ.
ಎಷ್ಟನೇ ಸೂಲಿನ ರೀ ಇದು?
ಎರಡನೇ.
ಎರಡನೇ ಸೂಲು.
ಎರಡು ಆರಲ್ಲಿ ಐತೆ.
ಹಾಲು? ಆರಲ್ಲು. ಹಾಲೇನು ಬಂದಿದೆ ರೀ?
ಹಾಲೊಂದು 7-7 ಲೀಟ್ರ್ ಬರ್ತದೆ.
7 ಲೀಟ್ರ್. ಹ್ಞೂ, ಏನು ವ್ಯಾಪಾರ ಇದಕ್ಕೆ?
ಇದಕ್ಕೆ 74 ಹೇಳ್ತೀವಿ.
74. ಎಷ್ಟು ಬಂದು ಬಿಡಂಗಿದೆ ರೀ?
ಇದು 55, 56 ಬಂದರೆ, ಅಲ್ಲ, 60, 66, 65 ಬಂದರೆ ಬಿಡೋದು.
55, 60, 66,000 ಬಂದರೆ ಬಿಡ್ತಾರಂತೆ.
6, 5 ಬಂದರೆ ಬಿಡೋದು. ಹ್ಞೂ.
ಸೊ ನೀವು ಅವ್ರ ಮಧ್ಯೆ ಮಾತಾಡಿದ್ರೆ ಇನ್ನೂ ಸ್ವಲ್ಪ ಆಚೆ ಈಚೆ ಆಗ್ಬೋದು ನೋಡಿರಿ. ಸೊ ಯಾವುದು ಫಿಕ್ಸ್ ಇರಲ್ಲ ರೇಟು ನಾವು ಹೇಳಿದ್ದು. ಸೊ ಹಿಂಗೆ ಹಿಂಗೆ ಇರ್ತಾವೆ. ಬಂದ್ಬಿಟ್ಟು ಸ್ವಲ್ಪ ಓಡಾಡಿಸಿ ಕ್ಲೀನಾಗಿ ಎಲ್ಲ ರೀತಿ ಚೆಕ್ ಮಾಡಿ ಖರೀದಿ ಮಾಡ್ಬೋದು. ಅಣ್ಣ, ಇದು ಎಷ್ಟನೇ ಸೂಲು ರೀ?
ಇದು ಅಷ್ಟೇ, ಫಸ್ಟ್ನೇದು ರೀ, ನಾಲ್ಕಲ್ಲ ಐತೆ.
ಇದು ಫಸ್ಟ್ನೇದು, ನಾಲ್ಕಲ್ಲ, ಫಸ್ಟ್ ಡೆಲಿವರಿ ಇದು.
ಹ್ಞೂ.
ಇನ್ನು ಎಷ್ಟು ದಿನ ಹೋಗ್ಬೋದು ರೀ?
ಇದು ಇನ್ನೊಂದು ವಾರ.
ವಾರ.
ಎಲ್ಲ ವಾರ, ಒಂದು 8-10 ದಿನದ ವಾರ.
ವಾರ. ಏನೈತೆ ರೀ ವ್ಯಾಪಾರ ಇದಕ್ಕೆ?
ಇದಕ್ಕೆ 68 ಹೇಳಿದ್ರಿ.
68. ಎಷ್ಟು ಬಂದು ಬಿಡಂಗಿದ್ರಿ?
ಇದು ಒಂದು 58 ಬಂದರೆ.
58. ಎಷ್ಟು ತೊಗೊಂಬಂದಿದ್ರಿ ಇವತ್ತು?
ಆರು ಇದಾವೆ.
6. ಮನೆ ಹತ್ರ ಎಷ್ಟು ಕೊಟ್ರಿ?
ಮನೆ ಹತ್ರ ಒಂದು ನಾಲ್ಕು ಕೊಟ್ಟಿದ್ವಿ.
4 ಕೊಟ್ಟು. ಮನೆ ಹತ್ರ ಇದ್ದೇ ಇರ್ತಾವ್ರಿ ಯಾವಾಗಲೂ?
ಹ್ಞೂ, ಶುಕ್ರವಾರ ಶನಿವಾರ ಇದ್ದೆ ಇರ್ತಾವೆ.
ಶುಕ್ರವಾರ ಶನಿವಾರ ಖಾಯಂ ಇದ್ದೇ ಇರ್ತಾವೆ ನೋಡಿ.
ಹ್ಞೂ, ನಮ್ಮದು ಹೊನ್ನಾಳಿ, ಹೊನ್ನಾಳಿ ಹತ್ರ ಅನಗಾವಡಿ ಅಂತ.
ಯಾವ ರೀ ನಿಮ್ಮದು? ಒಂದು ಅನಗವಾಡಿ. ಫೋನ್ ನಂಬರ್ ಅಂತ ಹೇಳಿ ನಿಮ್ಮದು.
9945998213.
9945998213. ನಿಮ್ಮ ಹೆಸರು?
ಗಜೇಂದ್ರ.
ಗಜೇಂದ್ರ ಅಣ್ಣರು. ಸೊ ಮಾತಾಡಿ ವಿಚಾರಿಸ್ಬೋದು. ಸೊ ಅವ್ರ ಜಾಗಕ್ಕೆ ಹೋಗಿ ಇನ್ನು ಒಳ್ಳೊಳ್ಳೆ ಹಸುಗಳು ಸಿಗ್ತಾವಂತೆ, ಕೇಳ್ಬೋದು ನೋಡ್ರಿ. ಹೋ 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 ಹೋ. ಯಾವ್ರಿ ಅಣ್ಣಾರು?
ನಮ್ಮದು ಶಿವಮೊಗ್ಗ ಹತ್ರ ಐನೆ.
ಶಿವಮೊಗ್ಗ ಹತ್ರ 500 ರೀ. ಮನೇದು ರೀ?
ಹಾಂ, ಮನೆ.
ಏನು ಹೇಳಿದ್ರಿ ವ್ಯಾಪಾರ ಇದಕ್ಕೆ?
ನಾನು 68 ಹೇಳ್ತೀನಿ.
48. ಎಷ್ಟು?
68.
68. ಎಷ್ಟನೇ ಸೂಲಿಂದ್ರಿ ಇದು?
ಫಸ್ಟ್ನೇ ಸಲ ನಾಲ್ಕಲ್ಲಾಗೆ.
ಫಸ್ಟ್ನೇ ಸೂಲು, ನಾಲ್ಕಲ್ಲು. ಎಷ್ಟು ದಿನ ಹೋಗ್ಬೋದು ರೀ ಇನ್ನು?
ಅಣ್ಣ,
ಇನ್ನು ಎಷ್ಟು ದಿನ ಹೋಗುತ್ತೆ ಅಣ್ಣ?
ಇನ್ನೊಂದು 15-20 ದಿನ.
ಇನ್ನು 15 ದಿವಸ.
15 ದಿನ
ಓಕೆ. ಫೈನಲ್ ಎಷ್ಟು ಆಗ್ಬೋದು ರೀ?
ಅಣ್ಣ.
ಫೈನಲ್ ಎಷ್ಟು ಬಂದರೆ ಬಿಡುತ್ತೆ ನಿಮ್ಗೆ?
ಫೈನಲ್ 60ರ ಮೇಲೆ ಬಂದರೆ ಬಿಡ್ತೀವಿ.
60ರ ಮೇಲೆ ಬಂದರೆ ಬಿಡ್ತಾರೆ ನೋಡಿ. ಸೊ ತುಂಬ ಚೆನ್ನಾಗೈತಿ. ಒಂದೇ ತೊಗೊಂಬಿದ್ರಿ ಅಣ್ಣ? ಒಂದೇ ರೀ.
ಹಾಂ, ಒಂದೇ ಒಂದೇ.
ಫೋನ್ ನಂಬರ್ ಅಂತ ಹೇಳಿ ನಿಮ್ಮದು.
9611 69 05 91.
9611 690591. ನಿಮ್ಮ ಹೆಸರು?
ಪ್ರಭು.
ಪ್ರಭು ಅಣ್ಣವ್ರದ್ದು. ತುಂಬ ಚೆನ್ನಾಗೈತೆ ನೋಡಿರಿ. ಸೊ ಇದು ಯಾವ ಜಾತಿಲಿ ಬರ್ಬೋದು?
ಇದು ಗೀರು ಸಾಯಿಬಲ.
ಗೀರ್.
ಸಾಯಿಬಲ ಬರುತ್ತೆ.
ಗೀರು ಸಾಹಿವಾಲ್ ಮಿಕ್ಸ್ ಬರುತ್ತಂದ್ರೆ. ಓಕೆ. ಸೊ ಗೀರು ಸಾಹಿವಾಲ್ ಮಿಕ್ಸ್ ಬರುತ್ತೆ ಅಂತ ಹೇಳ್ತಾರೆ ನೋಡಿ.
ಏನಲ್ಲ.
ನಮಸ್ಕಾರ. ನಮಸ್ಕಾರ ರೀ, ಆರಾಮದ್ರಿ? ಸೊ ಹೀಗೆ ಅಣ್ಣ ಎಷ್ಟನೇ ಸೂಲಿಂದ್ರಿ ಇದು?
ಮೂರನೇ ಸಲ ಕರ ಹಾಕಿರ.
ಕರ ಹಾಕಿರೋದು ಮೂರನೇ ಸೂಲ್. ಕಡೆಯಲ್ಲ ರೀ?
ಹ್ಞೂ, ಕಡೆಯಲ್ಲ.
ಹಾಲೇನು ಬಂದಿದೆ ಅಣ್ಣ ಇದು?
ಹಾಲು ಒಂದು 7-6 ಬರುತ್ತೆ.
ಏಳು. ಇದು ಕ್ರಾಸ್ ಬಿಡೇನು ರೀ?
ಹ್ಞೂ, ಕ್ರಾಸ್.
ಓಕೆ, ಏನು ರೀ ವ್ಯಾಪಾರ ಇದಕ್ಕೆ?
ಇದಕ್ಕೆ 62,000.
62,000. ಎಷ್ಟು ಬಂದು ಬಿಡಂಗಿದ್ರಿ?
ಒಂದು 55 ಬಂದ್ರೆ ಬಿಡ್ತಾನೆ.
55,000 ಬಂದರೆ ಬಿಡ್ತಾರೆ ನೋಡ್ರಿ. ತುಂಬ ಚೆನ್ನಾಗೈತಿ.
ಚೆನ್ನಾಗೈತಿ. ರೈತರ ಮಾಲು.
ರೈತರ ಮನೆಯದು.
ಎಟ್ರಾಸ್ ಹಾಕ್ಲಾದು. ಲೋಕಲ್ಲಿನ ಆಕಳ.
ಇದು ಲೋಕಲ್ ಅಲ್ರಿ?
ಲೋಕಲ್ ಮಾಲ್
ಎರಡು ಲೋಕಲ್ ಮನೆ. ಇದು ಎಷ್ಟನೇ ಸೂಲಿಂದ ರೀ?
ತಂದೀವಿ. ಇದು ಎರಡನೇ ಸಲ ಇದು.
ಎರಡನೇ ಸೂಲ್ ರೀ. ಹಾಲು?
ಹಾಲು ಒಂದು 10 8 ಬರುತ್ತೆ.
ಹಚ್ಚು.
ಬೆಳಗ್ಗೆ ಒಂದು 10, ಸಾಯಂಕಾಲ ಒಂದು 8.
ಬೆಳಗ್ಗೆ 10 ಬರುತ್ತೆ ರೀ.
ಹ್ಞೂ.
ಓಕೆ, ತುಂಬ ಚೆನ್ನಾಗೈತೆ ನೋಡ್ರಿ. ಹಂಗಾದ್ರೆ ಹಾಲಿನ ಇಳುವರಿ. ಕಡೆ ಅಲ್ರಿ?
ಹ್ಞೂ, ಕಡೆಯಲ್ಲ.
ಏನು ವ್ಯಾಪಾರ ಇದಕ್ಕೆ?
ಇದು ಕಣ 72 ಎರಡು.
ಎಷ್ಟು ಬಂದು ಬಿಡಂಗಿದ್ರಿ?
ಒಂದು 62 63 ಬಂದ್ರೆ ಬರುತ್ತೆ.
62,000 ಬಂದರೆ ಬಿಡ್ತಾರಂತ ನೋಡಿ. ಸೊ ಮಾತಾಡಿದ್ರೆ ಇನ್ನೂ ಬೇಕಾದ್ರೆ ನಿಮ್ಮಮ್ಮ ಅವ್ರ ಮಧ್ಯೆ ಹೆಚ್ಚು ಕಡಿಮೆ ಆಗ್ಬೋದು. ಯಾವ್ರು ಅಣ್ಣ ನಿಮ್ಮದು?
ದಾವಣಗೆರೆ.
ದಾವಣಗೆರೆ. ಕಾಯಂ ಸಿಗ್ತಾವ್ರಿ ನಿಮ್ಮ ಹತ್ರನೂ?
ಹ್ಞೂ, ಸಿಗ್ತದೆ.
ಫೋನ್ ನಂಬರ್ ಅಂತ ಹೇಳಿಬಿಡಿ.
7338029431.
7338029431. ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಹತ್ರ. ಸೊ ಕ್ರಾಸ್ ಬಿಡು ಸಿಗ್ತಾವೆ. ಸೊ ಅದೊಂದು ಚೆನ್ನಾಗಿದೆ ನೋಡ್ರಿ.
ಕ್ಲೀನಾಗಿ ಕಳಿಸ್ಕೊಡಿ ಸರ್.
ಎಷ್ಟನೇ ಸುಲಿಂದ್ರ ಯಜಮಾನ್ರಿ?
ಎರಡನೇದ್ರಿ.
ಎರಡನೇದು. ಹಾಲೇನು ಕೊಟ್ಟಿದೆ?
5 ಲೀಟ್ರ್ ಐತ್ರಿ.
ಬೆಳಗ್ಗೆ ಸಂಜೆ ಇದು. ಕಡೆಯಲ್ಲ ರೀ? ಕಡೆಯಲ್ಲ. ಏನು ಏನು ವ್ಯಾಪಾರ ಇದಕ್ಕೆ?
52.
52. ಎಷ್ಟು ಬಂದರೆ ಬಿಡಂಗಿದ್ದೀರಿ?
50ರ ಮ್ಯಾಗ ಆದ್ರೆ ಬಿಡ.
50ರ ಮೇಲೆ ಬಂದರೆ ಬಿಡ್ತಾರೆ ನೋಡಿ. ರೈತರ ಮನೆದು ತುಂಬ ಚೆನ್ನಾಗೈತಿ, ಕ್ರಾಸ್ ಬಿಡು. ಸೊ ನೋಡ್ಬೋದು. ಯಾವ ಯಜಮಾನ್ರದು?
ಖರ್ಜಿಗೆ.
ಕರ್ಜಿಗಿರಿ. ಹ್ಞೂ ಅಣ್ಣ, ಇದು ಹೋರಿಕರ ಹೆಣ್ಕರ ರೀ? ಹೆಣ್ಕರ ಹಾಕಿದ್ ನೋಡ್ರಿ, ತುಂಬ ಚೆನ್ನಾಗೈತಿ. ಇದು ಜವಾರಿ ಮಿಕ್ಸ್ ಬರುತ್ತಾ? ಜವಾರಿ ಮಿಕ್ಸ್ ಬಂತೀರ. ಓಕೆ, ಮನೆದ್ರಿ ತಂದಿದ್ದ? ಓಕೆ. ಸೊ ಹೀಗೈತೆ ನೋಡ್ರಿ, ಫುಲ್ ವೈಟ್ ಅಲ್ಲ ಇದು, ತುಂಬ ಚೆನ್ನಾಗಿದೆ. ಮೇಸಿ ಗೀಸಿ ಮಾಡ್ಕೊಂಡ್ರೆ ಇನ್ನೂ ಒಳ್ಳೆ ಇದಾಗುತ್ತೆ ನೋಡ್ರಿ. ಅಣ್ಣ ಇದು ಎಷ್ಟನೇ ಸಲ ಕರು ಇದು? ಮೂರನೇದು. ಕಡೆಯಲ್ಲಿ ಬರುತ್ತೆ ರೀ. ಹೀಗೈತೆ ನೋಡ್ರಿ.
ಏನು ವ್ಯಾಪಾರ ಇದಕ್ಕೆ?
65.
65. ಹಾಲೇನು ಕೊಟ್ಟಿದ್ದೇನೆ?
ಅಣ್ಣ, 6 5 ಅಣ್ಣ.
6-5 ಕೊಟ್ಟಿದೆ ಹೊತ್ತದಕ್ಕೆ. ಓಕೆ, ಫೈನಲ್ ಎಷ್ಟು ಬಂದು ಬಿಡಂಗಿದ್ರಿ ಅಣ್ಣ? 55,000. ವ್ಯಾಪಾರಸ್ಥರೇ? ಯಾವರಿಂದ ಬಂದಿರಿ?
ದಾವಣಗೆರೆ ಅಣ್ಣ.
ಫೋನ್ ನಂಬರ್ ಹೇಳಿ ನಿಮ್ಮದು.
9449335413.
Okay, 944 9 933 54 13.
933. 933. 54 13.
ನಿಮ್ಮ ಹೆಸರು?
Prakash.
Prakash. ಕಾಯಂ ಸಿಗ್ತಾವ್ರಿ ನಿಮ್ಮ ಹತ್ರ? ಓಕೆ. ಎಷ್ಟು ಎರಡನೇ ಸೂಲಿಂದ್ರಿ?
ಹಾಂ, ಎರಡನೇ ಸುಳ್ಳು.
ಹಾಲೇನು ಕೊಟ್ಟಿದೆ ಫಸ್ಟ್ನೇ ಸೂಲು?
ಚಚ್ಚಲ 6 6.5 ಕೊಟ್ಟೈತಿ.
ಚಚ್ಚಲು 6 6.5 ಕೊಟ್ಟಿದೆ. ಹಾಲಾಗೇನೈತ್ರಿ?
ಅಲ್ಲಾಗ ಆರಲ್ಲ ಐತ್ರಿ.
ಆರಲ್ಲ. ಏನ್ರಿ ವ್ಯಾಪಾರ ಇದಕ್ಕೆ?
68 ಹೇಳಾಗ್ತದೆ.
68. ಎಷ್ಟು ಬಂದ್ರೆ ಕೊಡಂಗಿರಿ?
ಒಂದು 60 ಮಟ್ಟ ಬಂದ್ರೆ ಕೊಡ್ತೇವೆ ರೀ.
60 ಮಟ್ಟ ಬಂದ್ರೆ ಬಿಡಂಗಿದ್ರಿ. ಓಕೆ, ಎಷ್ಟು ತೊಗೊಂಡಿದ್ರಿ ಇವತ್ತು?
ಇವತ್ತು ನಾಲ್ಕು ಇದ್ರು, ನಾಲ್ಕು ಎರಡು ಕೊಟ್ಟೇವಿ, ಒಂದು ಎರಡು ಇದಾವೆ.
ಈ ವಾರ ವ್ಯಾಪಾರ ಹೆಂಗೈತ್ರಿ? ವ್ಯಾಪಾರ ವಹಿವಾಟು ಹೆಂಗೆ ನಡೆಯೈತ್ರಿ?
ಸ್ವಲ್ಪ ಡೌನ್ ಐತ್ರಿ.
ಸ್ವಲ್ಪ ಡೌನ್ ಐತ್ರಿ. ಇನ್ನು ಎಷ್ಟು ದಿನವರೆಗೂ ಹಿಂಗೆ ಇರ್ತೈತ್ರಿ?
ಹಂಗೆ ರೀ, ಇನ್ನೊಂದು ಈಗ ಮಳೆ ಬೀಳೋ ಮಟ್ಟ ರೈತರು ಅಲ್ಲಿ ಇಲ್ಲಿ ಅಡ್ಡಾಡಾರಲ್ರಿ.
ಓಕೆ, ಸ್ವಲ್ಪ ಹೊಸ ವರ್ಷ ಬರೋವರೆಗೂ ಹಿಂಗೆ ಇರುತ್ತೆ, ಸ್ವಲ್ಪ ಡೌನ್ ಆಗಿರ್ತೈತೆ.
ಹಂಗೆ ರೀ.
ಓಕೆ, ನಿಮ್ಮ ಫೋನ್ ನಂಬರ್ ಅಂತ ಹೇಳಿ.
7406474594 4.
740647459594. ನಿಮ್ಮ ಹೆಸರು?
ರಾಜಾಹುಲಿ.
ರಾಜಾಲೂರ ಹುಲಿ. ಯಾವ್ರಂದ್ರಿ?
ಹನ್ಸ್ ರೀ.
ಹನ್ಸ್ಬಾವಿ ರಾಜಾ ಹುಲಿ. ಓಕೆ, ಕಾಯಂ ಇದ್ದೇ ಇರ್ತಾರೆ.
ಹ್ಞೂ ರೀ.
ಓಕೆ, ಇದನ್ನು ಕ್ರಾಸ್ ಬಿಡೇನ್ರಿ? ಎಷ್ಟನೇ ಸೂಲಿಂದ್ರಿ? ಎರಡನೇ ಸೂಲು. ಹಾಲು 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 6-7 ಬರುತ್ತೆ.
ಹಾಂ, ಅಲ್ಲೊಂದು 6-7 ಬರುತ್ತೆ.
ಇದು ಹಲ್ಲಾಗೇನೈತ್ರಿ?
ಆರಲ್ಲಿ.
ಆರಲ್ಲ. ಏನು ರೀ ವ್ಯಾಪಾರ ಇದಕ್ಕೆ?
ಈಗ 75.
75,000 ಹೇಳ್ತಿದ್ದಾರೆ. ಕ್ರಾಸ್ ಬಿಡು. ಎಷ್ಟು ಬಂದು ಬಿಡಂಗಿದ್ರಿ?
65 ಅಂದರೆ ಕೊಡ್ತೀವಿ.
65,000 ಬಂದು ಬಿಡ್ತಾರೆ ನೋಡಿರಿ. ಸೊ ಇದು ಅದೇ ನೋಡಿ, ತುಂಬ ಚೆನ್ನಾಗಿತ್ತು. ಇದು ಎಷ್ಟನೇ ಸೂಲಿಂದ್ರಣ್ಣ?
ಇದೇ ಎರಡನೇ ಸಲ.
ಇದು ಎರಡನೇ ಸೂಲು. ಸೊ ಎರಡನೇ ಸೂಲಿಂದಂತೆ. ಹಾಲೇನು ಬರ್ಬೋದಣ್ಣ ಇದು?
ಇದು ಒಂದು 5-6 ಬರುತ್ತೆ.
ಇದು ಆರು, ಇದು ಆರಲ್ಲ.
ಹ್ಞೂ,
ಏನು ವ್ಯಾಪಾರ ಇದಕ್ಕೆ?
ಇದು 75.
75. ಬಿಡೋದು
65 ಬಂದರೆ ಕೊಡ್ತೀವಿ.
65,000 ಬಂದು ಬಿಡ್ತಾರೆ ಅದು ನೋಡಿರಿ. ಎಷ್ಟು ತಗೊಂಬಂದಿರಿ ಇವತ್ತು?
ಒಂದು 14 ಇದಾವೆ.
14. ಇವತ್ತು 14 ಇದಾವೆ ರೀ.
ಹಾಂ, ಇವತ್ತು 14 ಅಷ್ಟು.
ಸೂಪರ್. ಸೊ ಇವೆಲ್ಲ ಅವ್ರುವೆ ನೋಡಿ.
ಅದು
ಸೊ ಅವು ಅವ್ರುವೆ. ಸೊ ದೊಡ್ಡ ಲಾಟೆ ಬಂದಿದೆ ಇವ್ರದ್ದು. 14 ಹಸುಗಳಿದೆ ನೋಡಿ ಇವತ್ತು. ಜರ್ಸಿ HF ಇದಾವ್ರಿ ಇದ್ರಲ್ಲಿ?
ಹಾಂ, ಚಾವೆರಡು ಆ ಕಡೆ ಇದಾವೆ.
ಆ ಕಡೆ HF ಇದಾವಂತೆ. ಓಕೆ, ಸೊ ಎಲ್ಲ ಮಿಕ್ಸ್ ನೋಡಿ, HF Jersey cross breed. So ಎಲ್ಲ ಥರದ ಹಸುಗಳು ಬಂದಾವ ನೋಡಿ ಇವತ್ತು. 14 ಇದಾವಂತೆ ಟೋಟಲ್ಲು. ಯಾವ್ರಿ ನಿಮ್ಮದು?
MIT ರೀ.
MIT ರೀ.
ಹ್ಞೂ, 9591 39 43 08.
ಫೋನ್ ನಂಬರ್ ಒಂದು ಹೇಳಿ ಅಣ್ಣ ನಿಮ್ಮದು ಫಸ್ಟ್. 9591 39 43 08. ನಿಮ್ಮ ಹೆಸರು?
ಶಶಿಕುಮಾರ್.
ಶಶಿಕುಮಾರ್ ಅಂತ. ಸೊ
ನಾನು ಫಸ್ಟ್ ವಾರ ಬಂದಿರೋದು ಇದೇ ವಾರ.
94 ಹಿಡಿದೈತಿ ಕೊಡು.
ನಡೆಯಲ್ಲ, ಭಾಳ ದೂರ ಐತೆ ಅಪ್ಪನ.
ಏಣ ಅದ್ರ ಹೆಚ್ಚಿಗೆ ಬ್ಯಾಡ ಬಿಡ್ಬಾರ್ದು.
ಹಿಡ್ಕ ಹಿಡ್ಕಪ್ಪ, ಕೊಟ್ರು ಕೊಟ್ಟು ಹೋಗಬೇಕು ಮುಂದೆ.
ಒಂದು ಹೊತ್ತಾದ್ರೆ ಹಿಡ್ಕೋಣ.
95 ಹೇಳೈತಿ ಹೋಗು.
ಇಲ್ಲ, ನಡೆಯಲ್ಲ ಬೇಡ, ನಿಜ ನಡೆಯಲ್ಲ, ನಾ ದೇವ್ರ ನಡೆಯಲ್ಲ, ನಡೆಯಲ್ಲ.
ಬೇಡ, ಕೈ ಬಿಡ, ಕೈ ಬಿಡ, ಕೈ ಬಿಡ, ಕೈ ಬಿಡ, ಬಿಡ.
ನಾಳೆ ನಮಗೆ ಬಿದ್ದಿಲ್ಲ ಹಂಗ ಕೇಳಿದೆ ಇಲ್ಲ, ನಡೆಯಲ್ಲ ಬಾ. ಇಲ್ಲ, ನಡೆಯಲ್ಲ ಬಿಡ್ತಂದ್ರೆ ನಿಜ ನಡೆಯಲ್ಲ ಅಪ್ಪರ.
ನಡಿ ಮ್ಯಾಗ ಕೊಡ.
<laughs>
95 ಹಿಡ್ಕ ಸುಮ್ಮನೆ ನೀನು.
95 1 ಲಕ್ಷಕ್ಕೂ ನಡೆಯಲ್ಲ ಅಂತ ಹೇಳಿದ 10,000 ರೂಪಾಯಿ.
ನಡಿ.
ಅಂದೆ ಹೇಳಿದೆ.
ಇಡೀ ಯಾಕಂಬರ್ತೀಯ?
ಹೋಗ, ಬ್ಯಾಡ ಸಾಕು, 500 ಕೊಡ ನನಗೆ.
ಇಲ್ಲ ಇಲ್ಲ, ನಡೆಯಲ್ಲ. ಇರ್ಲಿ, 500 ಸಾಕು. ಇದೆ ಹೇಳು ಅಣ್ಣ, ವ್ಯಾಪಾರ ಹೇಳು. ಹೇಳ ತಗೊಳ ಮತ್ತೆ ನಮಗೆ ವಜ್ಜೆ ಯಾಕಂತ.
ನಡಿ ಮರ ಸುಮ್ಮ.
ಸೊ ಜೋಡಿ ವ್ಯಾಪಾರ ನಡೀತಿದೆ ನೋಡ್ರಿ, ಇದು ಒಂದು ಮತ್ತು ಇದೊಂದು.
ಇಲ್ಲ, ನಡೆಯಲ್ಲ ಬಾ. 80 ಕೇಳಿದ ಸಿಟ್ಟಾಗಲ್ಲ, 75 ಕೇಳಿ ಸಿಟ್ಟಾದಿವ. ವ್ಯಾಪಾರ ಸಿಟ್ಟಾಗಲ್ಲ ನಾವು.
ಕೇಳಲ್ಲ, ನೀನ್ ಹೇಳಿದ್ಕಂದ ಕೇಳಿಲ್ಲ ನಾವು ಇಲ್ಲಿ ಮಠ. ನೀನ್ ಹೇಳಿದೆ ಅಂದ್ರೆ ಸಿಟ್ಟಾಗ್ಲಿಲ್ಲ ನೀನು, ನಾವು ಇದ್
ಏನು
ನಡಿ ಹೇಳೈತಿ.
ಮಾಡಿಲ್ಲ ತಗ.
ಏ ನಡೆಯಲ್ಲ ಬಾ ಅಣ್ಣ, ದೂರ ಐತಿ ವ್ಯಾಪಾರ.
ಕೊಡಲ್ಲೇನಪ್ಪ?
ಕೊಡಕ್ಕೆ ಕೊಡಲ್ಲ ಅಂತ ಹೇಳಲ್ಲ, ನಾ ಕೊಡಕ್ಕೆ ತಂದಿರೋದು.
ಕೊಡ.
ಸರಿ ಮಾಡ್ತೀನಿ.
6 ಹೇಳೈತಿ ಹೋಗ.
ಹೋ, ನಡೆಯಲ್ಲ ನೀನು, 100 ನೀರು ಆಗಲ್ಲ.
ಹೋಗ, ಸಾಕು ಹೋಗ.
ಇಲ್ಲ, ನಡೆಯಲ್ಲ, ನಡೆಯಲ್ಲ.
96
ಹೋಗ ಮರೆ.
96 ಜೋಡಿ ಕೇಳ್ತಿದ್ದಾರೆ ಅವರು, ಇನ್ನೂ ಹಿಂದೆ ಮುಂದೆ ಮಾಡ್ತಿದ್ದಾರೆ ನೋಡ್ರಿ.
ಫೈನಲ್ ಅದ್ರೊಳಗೆ ಕೊಡಲ್ಲ.
ಜೋಡಿನೇ ಕೇಳ್ತಿದ್ದಾರೆ ಅಣ್ಣ, ಜೋಡಿನೇ
ಹಾಕಿದ್ದೇನೆ ಅದು.
ಅದು ಈದತ್
ಜೋಡಿ ನಡೀತಿದೆ ವ್ಯಾಪಾರ.
ಸರಿ ನಡಿ.
ನೀವು ಫೈನಲ್ ಎಷ್ಟಾಗ್ಬೋದು?
1.10 ಹೇಳು ಫೈನಲ್, 1.5 ಫೈನಲ್ ಕೊಡೋಣ.
ಓ, 1.5 ಹೇಳ್ತಿದ್ದಾರೆ ನೋಡ್ರಿ ಫೈನಲ್. ಅವರು 96 ಬಂದು ನಿಂತಿದ್ದಾರೆ.
ಬಾಯಿ ಸಾಯ್ದ ಕೈ ಖರಾಬ್ ಮಾಡ್ಕೊಂಡು ಏನು ಮಾಡ ಬಾಣ ನೀನು.
ಅಗಳ ನಂಬರ್
ಲೋಕಲ್ ದನಗಳು ನೋಡ್ರಿ ಸಖತ್ತಾಗಿದ್ದಾವು. ಸೊ ಅವ್ರು 1.5 ಹೇಳ್ತಿದ್ದಾರೆ ಫೈನಲ್ಲು. ಸೊ ಇನ್ನೇ ನಡೀತಾನೆ ಇದೆ ನೋಡ್ರಿ, ಅವ್ರಿಗೆ ಇಷ್ಟ ಆಗಿದೆ.
ಕೈ ಬಿಡ, ಕೈ ಬಿಡ. 5 7 ಆಗಲೇ ಬಿಡು, 10 ಅಂತ ಹೇಳು.
ಐದು ಹೇಳಿದಣ್ಣ ಫೈನಲ್, ಐದು ಅದ್ರೊಳಗೆ ಕೊಡೋದಣ್ಣ.
ಬಿಡ ಕೈ ಬಿಡ,
ಐದು ಹೇಳಿ ಹಿಡ್ಕೊಂಡು ಮಾತು ಕೊಟ್ಬಿಡಿ ಮಾತು.
ಹಳ್ಳಿ ಮನೆ ಹಸುಗಳು,
ಸಾಕು ಕೊಡ.
ಬ್ಯಾಡ ಅಂದ್ಬಿಡ, ಯಾಕೆ ತಲೆ ಕೆಡ್ಸ್ಕೊಂಡ್?
ಕೈ ಬಿಡ, ನೀ ಕೈ ಬಿಡ ಹಾಕ.
ಹೇಳ್ಬಿಡಿ ಮಾತು ಕೊಟ್ಟಿದ್ದ ಕೊಡೋಲ್ಲ ಬಿಡು. ಯಾವ್ದು ಒಯ್ಯಣ್ಣ, ಯಾವ ಹೋಯ್ತೀನಿ?
ಲೋಕಲ್ ಹಳ್ಳಿ ಮನೆ ಹಸು. ಹ್ಞೂ ಸ್ವಲ್ಪ ಮುಂದೆ ಕೇಳಿರಿ. ಎಷ್ಟನೇ ಸೂಲಿಂದ್ರಿ ಇದು?
ಎರಡನೇ ಸಲ.
ಎರಡನೇ ಸೂಲು. ಲೋಕಲ್ ಎರಡನೇ ಸೂಲು. ಹಾಲೇನು ಬಂದ್ಬೋದು?
ಅದೊಂದು 6-6 ಲೀಟ್ರ್ ಬಂದು
6 ಲೀಟ್ರ್. ಹಾಲಾಗ್ರಿ ಕಡೆಯಲ್ಲ.
ಅಲ್ಲಿ ಕಡೆಯಲ್ಲ.
ಏನು ರೀ ವ್ಯಾಪಾರ ಇದಕ್ಕೆ?
ಅವನಿಗೆ ಈ ಸೈಡ್ ಕೈ ಇಟ್ಕೊಳ್ಳಂತ ಮತ್ತೆ ಆ ಸೈಡಿಗೆ ಹೋಗಿ ಇಟ್ಕೊ.
5 ಲಕ್ಷ ಇಟ್ಕ ಯಾವ ಸೈಡ್?
ಅದಕ್ಕೆ 66 ಹೇಳಿದೆ.
66,000 ಹೇಳ್ತಿದ್ದಾರೆ. ಎಷ್ಟು ಬಂದು ಬಿಡಂಗಿದೆ ರೀ?
ಅದು ಒಂದು 60 ರಾಜು ಬಾಜು ಬಂದ್ರೆ ಬಿಡ.
ಎಷ್ಟು?
60 ರಾಜು ಬಾಜು ಬಂದ್ರೆ ಬಿಡ.
60 ಆಜು ಬಾಜು ಬಂದರೆ ಬಿಡ್ತಾರೆ ಅದು ನೋಡ್ರಿ. ಸೊ ಇದು ಒಂದು ಅವ್ರದ್ದೇ.
ಸೊ ಇದು ಎಷ್ಟನೇ ಸೂಲಿಂದ್ರಿ ಅಣ್ಣ?
ಎರಡನೇ ಸೂಲು.
ಇದು ಎರಡನೇ ಸೂಲು.
ಇನ್ನೊಂದು ವಾರ ಟೈಮ್ ಐತಿ.
ಇನ್ನೊಂದು ವಾರ ಟೈಮ್ ಐತ್ರಿ. ಒಳ್ಳೆ ತೊಡೆ ಬರುತ್ತೆ ನೋಡ್ರಿ. ಹಾಲೇನು ಬರ್ಬೋದು ರೀ?
ಇದೊಂದು 7-8 ಲೀಟ್ರ್ ಮೇಲೆ ಬರುತ್ತೆ.
7-8 ಲೀಟ್ರ್. ಇದು ಅಲ್ಲಾಗ್ರಿ?
ಈ ಕಡೆಯಲ್ಲಿ ಇದು.
ಕಡೆಯಲ್ಲ. ಏನಂತ್ರಿ ವ್ಯಾಪಾರ ಅಂದ್ರಿ?
ಇದಕ್ಕೆ 68.5 ಹೇಳಿದೆ.
68.5. ಎಷ್ಟು ಬಂದು ಬಿಡಂಗಿದ್ರಿ?
ಒಂದು 65 66.
65,000 ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ. ಸೊ ನಿಮ್ಮ ಅವ್ರ ಮಧ್ಯೆ ಮಾತುಕತೆ ಆದರೆ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು. ಸೊ ಯಾವರಿಂದ ಬಂದ್ರಿ ಅಣ್ಣ?
ನಮ್ಮದು ಶಿವಮೊಗ್ಗ ಹತ್ರ ಹೊಳಲೂರು.
ಹೊಳಲೂರು. ಕಾಯಂ ಸಿಗ್ತಾವ್ರಿ?
ಹಾಂ, ಕಾಯಂ ಸಿಕ್.
ಓಕೆ. ಸೊ ಜರ್ಸಿ ಕ್ರಾಸ್ ಬಿಡೆಲ್ಲ ಸಿಗ್ತಾವ್ರಿ. ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
76 18 75 04 81.
76 18 75 04 81. ನಿಮ್ಮ ಹೆಸರು?
63.
ನಿಮ್ಮ ಹೆಸರು?
ನಿಖಿಲ್ ಅಣ್ಣ.
ನಿಖಿಲ್ ಅಣ್ಣ ಅಂತ ನೋಡ್ರಿ.
ಇಲ್ಲೊಂದು ಎರಡು.
ಜವಾರಿ ಆಕಳ ಎಷ್ಟನೇ ಸೂಲಿಂದ ರೀ?
ಇದೇ ಫಸ್ಟ್ ಕರ ರೀ, ಅರಲಾಗೈತಿ.
ಫಸ್ಟ್ ಕರ ಆರಲ್ಲು. ಈ ಗಬ್ಬ ಈಗ ಇನ್ನು ಎಷ್ಟು ದಿನ ಹೋಗ್ಬೋದು ರೀ?
ಗಬ್ಬ. ಒಂದು 20 ದಿವಸ ಟೈಮ್ ಐತ್ರಿ.
ಇನ್ನು 20 ದಿವಸ ಟೈಮ್ ಐತೆ. ಏನಂತ್ರಿ ವ್ಯಾಪಾರ ಇದಕ್ಕೆ?
48.
ಎಷ್ಟು?
48.
48,000. ಎಷ್ಟು ಬಂದೆ ಬಿಡಂಗದ್ರಿ?
ಇದು ಒಂದು 35 36.
35-36 ಸಾವಿರ. ರೈತರು?
ರೈತರು.
ಯಾವರಿಂದ ಬಂದಿರಿ?
ಬ್ಯಾಡಗಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
73 49 09 45 21 ರೀ.
73 49 09 45 21. ನಿಮ್ಮ ಹೆಸರು?
ದಯಾನಂದ ಗೌಡ.
ದಯಾನಂದ ಗೌಡ್ರದ್ದು ಜವಾರಿ ಆಕಳ ಚೆನ್ನಾಗೈತೆ ನೋಡ್ರಿ. ಯಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು. ಒಂದು ವೇಳೆ ವ್ಯಾಪಾರ ಆಗಿಲ್ಲ ಅಂದ್ರೆ ಅವ್ರ ಮನೇಲಿ ಇರ್ತದೆ ನೋಡ್ರಿ. ಓ ಪ್ರಶಾಂತ್ ಅಣ್ಣ, ಆರಾಮ್ ರೀ? ಒಳ್ಳೆ ಜವಾರಿ ಹಿಡ್ಕೊಂಡ್ಬಿಟ್ಟಿದ್ರಿ, ಸಖತ್ತಾಯ್ತು ನೋಡ್ರಿ. ಜವಾರಿ ಕ್ರಾಸ್ ಬರುತ್ತಾ? ಹ್ಞೂ. ಎಷ್ಟನೇ ಸೂಲಿಂದ ಇರ್ಬೋದ್ರಿ ಅಣ್ಣ?
ಈ ಒಂದೇ ಸಲ ನಾಲ್ಕಲ್ಲ ಇದು.
ಈಗ ಒಂದನೇ ಸೂಲು, ನಾಲ್ಕು ಹಲ್ಲು. ಇನ್ನು ಎಷ್ಟು ದಿನ ಹೋಗ್ಬೋದ್ರಿ ಡೆಲಿವರಿಗೆ? ವಾರ. ಸೊ ತುಂಬ ಚೆನ್ನಾಗೈತೆ ನೋಡ್ರಿ. ಏನು ರೀ ವ್ಯಾಪಾರ ಇದಕ್ಕೆ?
ವ್ಯಾಪಾರ 50,000 ಹೇಳ್ತಾರೆ.
50,000 ಹೇಳ್ತಿದ್ದಾರೆ. ಸೊ ಎಷ್ಟು ಮಂದಿ ಬಿಡಂಗಿದ್ರಿ?
45 ಬಂದು ಬಿಡೋದು.
45,000. ಓಕೆ, ತುಂಬ ಚೆನ್ನಾಗಿದೆ. ಯಾರು ಬೇಕಾದರೆ ಒಂದು ವೇಳೆ ವ್ಯಾಪಾರ ಆಗಿಲ್ಲ ಅಂದರೆ ಇವ್ರ ಹತ್ರ ಇರ್ತದೆ ನೋಡ್ರಿ, ಪ್ರಶಾಂತ್ ಅಣ್ಣವ್ರ ಹತ್ರ. ಯಾವ್ರಂದ್ರೆ ನಿಮ್ಮದು?
ಕುರುಗೊಂಡ.
ಕುರುಬಗೊಂಡದಲ್ಲಿ. ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
96 11 05 10 90.
96 11 05 10 90. ನಿಮ್ಮ ಹೆಸರು? ಪ್ರಶಾಂತ್ ಅಣ್ಣ ರೀ.
Prashant.
ಸೊ ವಿಚಾರಿಸ್ಬೋದು ನೋಡ್ರಿ, ತುಂಬ ಚೆನ್ನಾಗೈತಿ. ಒಂದ್ಸಲ ನೋಡ್ಕೊಂಡು ಕ್ರಾಸ್ ಬಿಟ್ಟು ಪ್ಯೂರ್ ಜವಾರಿ ಬರಲ್ಲ, ಸ್ವಲ್ಪ ಕ್ರಾಸ್ ಬರುತ್ತೆ.
Kashmir Jersey ಜವಾರಿ ಮಿಕ್ಸ್.
Cross ಬಿಟ್ಟು, okay. ಜರ್ಸಿ ಜವಾರಿ ಮಿಕ್ಸ್. ಓಕೆ. ಗೇರ್ ತೊಗೊಂಬಂದ ನೋಡಿ ನಮ್ಮ ಸಾಹೇಬ್ರು.
ಹಾ, ಗೀರ್ ಗೀರ್.
ಎಷ್ಟನೇ ಸೂಲಿಂದ ಸಾಹೇಬ್ರೆ?
ಎರಡನೇ ಸೋಲು.
ಎರಡನೇ ಸೂಲು. ಹಾಲು ಹೆಂಗೆ ಕೊಡ್ಬೋದು ರೀ? ಹಾಲು ಹಾಲು 6 ಲೀಟ್ರ್ ಹಾಲು.
ಹಾಲು 6 ಲೀಟರ್ ಹಾಲು ಐತಿ.
ಕಡೆಯಲ್ಲ ರೀ?
ಹಾಂ, ಕಡೆಯಲ್ರಿ.
ಕಡೆಯಲ್ಲ ಕಡೆಯಲ್ಲ. ಪ್ಯೂರ್ ಗಿರಲ್ ರೀ?
ಪ್ಯೂರ್ ಗಿರಿ.
ಓಕೆ. ಏನು ರೀ ವ್ಯಾಪಾರ?
ಹಾಂ, 55.
ವ್ಯಾಪಾರ ಏನು ಹೇಳಿರಿ? ಎಷ್ಟು ಬಂದು ಬಿಡಂಗಿದ್ರಿ?
ಒಂದು 50 ಮಟ ಕೊಡ್ತೀವಿ ರೀ.
50ರ ಮಟ್ಟ ಬಂದೇ ಬಿಡ್ತಾರ ನೋಡಿ.
ಹಾಂ.
ಓಕೆ. ಕಾಯಂ ಸಿಗ್ತಾವ್ರಿ ನಿಮ್ಮ ಹತ್ರ?
ಹಾಂ, ಸಿಗ್ತಾವ್ರಿ.
ಯಾವ ರೀ ನಿಮ್ದು?
ಅಕ್ಕಿ ಹಾಲೂರು.
ಅಕ್ಕಿ ಹಾಲೂರು. ಆರಾಮ್ ರೀ?
ಆರಾಮ್ ರೀ.
ಆಕಳಿಗೆ ಏನು ಚಾರ್ಜ್ ಮಾಡ್ತೀರಿ ಇವಕ್ಕೆ?
ಆಕಳಕ್ಕೆ 700 ರೂಪಾಯಿ ಮಾಡ್ತೀವಿ ರೀ ಜನ.
700 ರೂಪಾಯಿ ಮಾಡ್ತೀರಿ.
ಒಂದು ಆಕಳಕ್ಕೆ ರೀ.
ಇದು ಎತ್ತಿಗಿಂತ ಬೇಗ ಆಗುತ್ತೇನು ರೀ ಕೆಲಸ?
ಅಲ್ರಿ, ಇದು ಎಮ್ಮೆ ಎಮ್ಮೆ ಇದ್ದಂಗೆ ಇವು.
ಹೌದೇನು ರೀ? ಹಾಂ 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 ಹಾಂ.
ಭಾರಿ ಗಟ್ಟಿ ಕೊಡಿ ಇವು.
ಬಟಿಗ ಓ, ಇದು ಸ್ವಲ್ಪ ಗಟ್ಟಿ ಬರುತ್ತೆ.
ಎತ್ತಿನ ಹೋದ್ರ ಸರಳ ಬರ್ತಾವ್ರಿ. ಇವು ಗಟ್ಟಿ ಬರ್ತಾವ ಇವು.
ಓಕೆ. ಒಂದು ಆಕಳಿಗೆ 700 ರೂಪಾಯಿ ಚಾರ್ಜ್.
700 ರೂಪಾಯಿ ಚಾರ್ಜ್ ತೊಗೊಂಡೇವ್ರಿ.
ಓಕೆ.
ಅಣ್ಣ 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 ಸಣ್ಣ.
ನಿಮ್ಮ ಫೋನ್ ನಂಬರ್ ಹೇಳಿ ಸಾಹೇಬ್ರೆ.
9900 14 87 81.
9900 14 87 81. ನಿಮ್ಮ ಹೆಸರು?
ಏನು ಸರ್?
ಯಾವ ಊರು ನಿಮ್ಮದು?
ಮುಳ್ತಳ್ಳಿಯವ್ರು ಸರ್ ನಾವು, ಹಾನಗಲ್ ತಾಲೂಕು ಮುಳ್ತಳ್ಳಿ, ಹಜರತಲ್ಲಿ ಸರ್.
ನಿಮ್ಮ ಹೆಸರು? ಹಜರತ್ ಅಲಿ ಸಾಹೇಬರು. ಸೊ ಆಕಳಿಗೆ ಎತ್ತುಗಳಿಗೆ ಕೋಡ್ ರೆಡಿ ಮಾಡ್ತಾರೆ, ಒಂದು ನೈಸ್ ಇದು ಮಾಡಿಕೊಡ್ತಾರೆ. ಸೊ ವಿಚಾರಿಸ್ಬೋದು ಯಾರು.
ಅಲ್ರಿ, ನಿಮಗೇನಿದು ಮಾಡ್ತೀವಿ.
ನೋಡಿ, ಅಣ್ಣವರು ಜವಾರಿ ಆಕಳ ತೊಗೊಂಬಂದಿದ್ದಾರೆ. ಯಾವ್ರಿ?
ಸಿದ್ದಾಪುರ.
ಸಿದ್ದಾಪುರದಿಂದ ಜವಾರಿ. ಮೂರನೇ ಸಲ.
ಹ್ಞೂ, ಮೊನ್ನೆ ಸರ್.
ಹಾಲು ಏನು ಕೊಟ್ಟಿದ್ದಾರೆ?
ಹಾಲು 2.5 ಕೊಟ್ಟದ್ರಿ.
2.5 ಲೀಟ್ರ್. ಕಡೆಯಲ್ಲಿ ಬರುತ್ತಾ ಹೊಸಬ?
ಹಾಂ, ಕಡೆಯಲ್ಲ ಬಳಿದ್ರಿ.
ಏನು ರೀ ವ್ಯಾಪಾರ ಇದಕ್ಕೆ?
45 ಹೇಳಿರಿ.
45,000. ಎಷ್ಟು ಬಂದು ಬಿಡಂಗಿದ್ರಿ?
35.
35,000 ಬಿಡ್ತಾರಂತ ನೋಡ್ರಿ ಜವಾರಿ ಆಕಳ. ಮೊದ್ಲು ಮನೆದ ಮೊದಲೆಲ್ಲ ಹೆಣ್ಣು ಗಂಡು ಹಿಡ್ದಿತ್ತು ಹೋರಿಕ.
ಹಾಂ, ಮನಿದ. ಒಂದು ಹೋರಿಕರ, ಒಂದು ಹೆಣ್ಗಾರ ಐತ್ರಿ.
ಒಂದು ಹೋರಿಕರ ಒಂದು ಹೆಣ್ಗರ.
ಒಂದು ಹೆಣ್ಗಾರ.
ಇದು ಮೂರನೇ ಸಲ ಗಬ್ಬ ಈಗ. ಓಕೆ. ನಿಮ್ಮ ಫೋನ್ ನಂಬರ್ ಅಂತ ಹೇಳಿ.
74 83 32 49 46.
74 83 32 49 46. ನಿಮ್ಮ ಹೆಸರು?
ಸುರೇಶ್.
ಸುರೇಶ್ ಅವರು. ಸೊ ವಿಚಾರಿಸ್ಬೋದು ನೋಡ್ರಿ. Cross mix. ಅಜ್ಜ, ಎಷ್ಟನೇ ಸೋಲಿಂದ ಇದು?
ಹಳ್ಳೆ ಕರ, ಹಳ್ಳೆ ಕರ.
ಎರಡನೇದು. ಹಾಲು 6 ಲೀಟ್ರ್ ಕೊಡುತ್ತಾ?
6 ಲೀಟರ್.
ಹಾಂ, ಸೂಪರ್. ಕಡೆ ಅಲ್ಲ? ಏನು ವ್ಯಾಪಾರ ಇದಕ್ಕೆ? ಎಷ್ಟು? 48? ಎಷ್ಟು ಬಂದರೆ ಬಿಡಂಗಿದ್ರಿ?
ಏನು ಸಾವಿರ ಹೆಚ್ಚು ಕಮ್ಮಿ ಬಿಡು.
1,000 ಹೆಚ್ಚು ಕಡಿಮೆ ಕೊಡ್ತೀರಿ. ಯಾವ ಅಜ್ಜಾರ್ದು?
ಹಿರೇಕೆರೆ.
ಹಾಂ, ಹಿರೇಕೆರೆಯಿಂದ ಬಂದಿದ್ದಾರೆ ನೋಡಿ.
ಹಿರೇಕೆರೆ.
ಒಂದೇ ತೊಗೊಂಬಂದಿದ್ದಾರೆ.
ಸೊ ಇವೆಲ್ಲ ಹಾಲಿನ ಹಸುಗಳು ನೋಡ್ರಿ ಇವೆಲ್ಲ. ಸೊ ಹಾಲಿನ ಇರ್ತಾವೆ, ಸ್ವಲ್ಪ ಸ್ವಲ್ಪ ಗಬ್ಬನ ಇರ್ತಾವೆ. ಸೊ ಜಾಸ್ತಿ ನಿಮಗೆ ಹಾಲಿನ ಕರುಗಳು ಹಸು ಇರ್ತವೆ ನೋಡಿ, ಕರು ಜೊತೆನೇ ಇರ್ತಾವೆ. ಸೊ ಹಂಗೆ ಮೇಲಕ್ಕೆ ಹೋದರೆ ಎಲ್ಲ ಸ್ವಲ್ಪ ದೊಡ್ಡ ಸೈಜಿನ ಆಕಳು. ಇದು ಕೆಳಗಡೆ ಬಂದರೆ ಹಾಲಿನ ಹಸುಗಳು ಸಿಗ್ತಾವೆ ನೋಡಿ, ಕಡಿಮೆ ರೇಟಿನ. ಸೊ 35-40 ಸಾವಿರ ಒಳಗಡೆ ಹೆಚ್ಚು ಕಡಿಮೆ ಸಿಗ್ತಾವೆ. ಎಲ್ಲ ಕರುಗಳು ಇರಾವೆ. ಸೊ ನೋಡ್ಬೋದು.
ಇಂಥದ್ಕಲ್ಲ 54 ಕಿಲೋ ಯಾರನ್ನ ಕೇಳ್ತಾರೆ ನಿಂತಾರೆ.
ಸೊ ನೋಡಿ ಎಲ್ಲ ಹಾಲಿನ ಹಸುಗಳು. ಜಾಸ್ತಿ ನಿಮಗೆ ಹಾಲಿನ ಹಸುಗಳು ಜಾಸ್ತಿ ಸಿಗ್ತಾವೆ ನೋಡ್ರಿ. ಎಲ್ಲ ಕರುಗಳ ಜೊತೆನೇ ಇರ್ತಾವೆ. ಸೊ ನೋಡ್ಬೋದು.